Welcome back to my YouTube channel. So first time ಯಾರು ನೋಡ್ತಾ ಇದ್ದೀರಾ, ಹೋಗಿ ಫಸ್ಟ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ಬಂದು ನನ್ನ ವೀಡಿಯೋಸ್ನ ನೋಡೋದಕ್ಕೆ ಸ್ಟಾರ್ಟ್ ಮಾಡಿ. ಆ್ಯಂಡ್ ಇವತ್ತಿನ ವೀಡಿಯೋ ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರಲ್ವ? ಎಸ್, ನಾನು ಇವತ್ತು ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ಸೊ ಲೈಫಲ್ಲಿ ತುಂಬಾ ಕಷ್ಟನ ನೋಡ್ತೀವಿ ನಾವು ಪ್ರತಿಯೊಬ್ಬರು, ಲೈಕ್ ಪ್ರತಿಯೊಬ್ಬರು ಲೈಕ್ ಒಬ್ಬರು ದೊಡ್ಡೋರಾಗಿರ್ಬೋದು, ಚಿಕ್ಕವರಾಗಿರ್ಬೋದು, ಚಿಕ್ಕ ಮಕ್ಕಳಾಗಿರ್ಬೋದು, ಒಂದು ನಾಯಿ ಮರಿ ಆಗಿರ್ಬೋದು, ಒಂದು ದೊಡ್ಡ ಡೈನೋಸರ್ ಆಗಿರ್ಬೋದು, ಒಂದು ಚಿಕ್ಕ ಇರುವೆ ಕೂಡ, ಎಲ್ಲನೂ ಅದಕ್ಕೆ ಆದಂತಹ ಒಂದೊಂದು ಕಷ್ಟ ಇದ್ದೇ ಇರುತ್ತೆ. ಬಟ್ ಆದರೆ ನಾವೇನು ಮಾಡಬೇಕು ಅಂತಂದರೆ ಆ ಕಷ್ಟನ ಮೆಟ್ಟಿ ನಡಿಬೇಕು. ಸೊ ನಮ್ಗೆ ಈ ಕಷ್ಟ ಬಂದಿದೆಯಲ್ಲಪ್ಪ ಅಂತ ನಾವು ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ನಾವು ಅಲ್ಲೇ ಇರ್ತೀವಿ ಹೊರತು ನಾವು ಮುಂದಕ್ಕೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾದರೆ ನಮ್ಮ ಮೈಂಡನ್ನು ಲೈಕ್ ಒಂದು ಕಂಟ್ರೋಲಲ್ಲಿ ಇಟ್ಕೊಂಡು, ಸೊ ಏನೇ ಕಷ್ಟ ಬಂದ್ರೂ ನಾನು ಸಾಧಿಸ್ತೀನಿ, ಸೊ ನಾನು ಆ ಕಷ್ಟ ಚಾಲೆಂಜಸ್ನ ತಗೊಂಡೇ ಲೈಫಲ್ಲಿ ಏನಾದರೂ ಒಂದು ಮಾಡೇ ಮಾಡ್ತೀನಿ ಅಂತ ನಿಮ್ಮ ನೀವು ಯೋಚನೆ ಮಾಡಬೇಕು. ಸೊ ಯೋಚನೆ ಮಾಡಿದಾಗ ಏನಾಗುತ್ತೆ ಅಂತಂದರೆ ನಿಮ್ಮ ಮೈಂಡ್ಗೆ ಅದು ಫಿಕ್ಸ್ ಆದಮೇಲೆ ಅದು ಅದಕ್ಕೆ ಬೇಕಾದಂತಹ ಒಂದು ಬೇಕಾದಂತಹ ಕೆಲಸಗಳನ್ನ ಸ್ಟಾರ್ಟ್ ಮಾಡೋದಕ್ಕೆ ಅದೇ ಒಂದು ಸಿಗ್ನಲ್ಸ್ನ ನಮಗೆ ಕೊಡ್ತಾ ಇರುತ್ತೆ. ಸೊ ನೀವು ಅದಕ್ಕೆ ಏನು ಮಾಡಬೇಕು, ನೆಗೆಟಿವ್ ಆಗಿ ಥಿಂಕ್ ಮಾಡ್ದಿರಾ ಜಸ್ಟ್ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಅದನ್ನು ಸಾಧಿಸ್ಕೋಬೇಕು. ಬಟ್ ಆದರೆ ಕೆಲವ್ರು ಏನು ಮಾಡ್ತಾರೆ ಅಂದರೆ, ಅಯ್ಯೋ ನನ್ನ ಕೈಲಿ ಇದಾಗೋದೇ ಇಲ್ಲ, ಸೊ ನನಗೆ ಈ ಕಷ್ಟ ಬಂದುಬಿಟ್ಟಿದೆ, ನಾನು ಸತ್ತೋಗ್ಬಿಡ್ಬೇಕು ಅಂತ ಯೋಚನೆ ಮಾಡ್ತಾರೆ. ಆ್ಯಂಡ್ ಅದು ಕೂಡ ಸೂಸೈಡ್ ಕೂಡ ಮಾಡ್ಕೋತಾರೆ. ಬಟ್ ಯಾವುದೇ ಕಾರಣಕ್ಕೂ ಆ ಥರ ಲೈಫಲ್ಲಿ ಮಾಡಲೇಬಾರ್ದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಿಮಗೂ ಅನಿಸಿರುತ್ತೆ ಅಲ್ವಾ, ಎಸ್ ಈ ಇದು ಯಾಕೋ ನನಗೆ ತುಂಬ ಕಷ್ಟ ಆಗ್ತಿದೆ, ನನಗೆ ಲೈಫೇ ಬೇಡಪ್ಪ ಅಂತ ಪ್ರತಿಯೊಬ್ಬರಿಗೂ ಅನಿಸಿದ್ದೇ ಇರುತ್ತೆ. ಈವನ್ ಒಂದು ಮಹಾರಾಜ ಸ್ಟೇಜಲ್ಲಿರುವವರೆಗೂ ಕೂಡ ಅವ್ರಿಗೂ ಕೂಡ ಈ ಒಂದು ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಅವ್ರು ಬಟ್ ನಮಗೆ ಒಂದು ಚಿಕ್ಕ ಪ್ರಾಬ್ಲಮ್ ಇದ್ದರೆ ಅವ್ರು ಸಾರಿ ನಮಗೆ ಒಂದು ದೊಡ್ಡ ಪ್ರಾಬ್ಲಮ್ ಇದ್ದರೆ ಅವ್ರಿಗೊಂದು ಚಿಕ್ಕ ಪ್ರಾಬ್ಲಮ್ ಆದರೂ ಇದ್ದೇ ಇರುತ್ತೆ. ಸೊ ಲೈಫಲ್ಲಿ ಅದಕ್ಕೋಸ್ಕರ ಯಾವುದೇ ಒಂದು ವಿಷಯ ಬಂದ್ರೂ ಎದುರುಕೊಳ್ದಿರ ನೀವು ನಿಮ್ಮ ಒಂದು ಲೈಫಲ್ಲಿ ನೀವು ಏನೇನು ಸಾಧಿಸಬೇಕು ಅಂತ ಅಂದ್ಕೊಂಡಿದ್ದೀರೋ ಎಲ್ಲನೂ ಸಾಧಿಸಬೇಕು. ಅಯ್ಯೋ ನನ್ನ ಕೈಲಿ ಆಗಲ್ಲಪ್ಪ, ಸೊ ನಾನು ಈ ಕೆಲಸ ನನ್ನ ಕೈಲಿ ಆಗಲ್ಲಪ್ಪ ಅಂತ ಕೂತ್ಕೊಂಡ್ರೆ ಅದು ಆಗೋದೇ ಇಲ್ಲ. ಅದಕ್ಕೋಸ್ಕರ ನೀವು ಆ ಒಂದು ಕೆಲಸ ಆಗುತ್ತಪ್ಪ, ಸೊ ನನ್ನ ಕೈಲಿ ಬೇರೆಯವ್ರ ಕೈಲಿ ಆಗ್ತಿದೆ ಅಂದರೆ ನನ್ನ ಕೈಲಿ ಯಾಕಾಗಲ್ಲ, ಸೊ ಅದ್ರ ಆ ಥರ ಯೋಚನೆ ಮಾಡಿ ನೀವು ಅದ್ರ ಮೇಲೆ ವರ್ಕ್ ಮಾಡಿ. ಸೊ ಆವಾಗ ನೋಡಿ ರಿಸಲ್ಟ್ಸ್ ನಿಮಗೆ ಗೊತ್ತಾಗುತ್ತೆ ಅಲ್ವಾ. ಸೊ ಬಟ್ ಆದರೆ ಯಾವುದೇ ಕಾರಣಕ್ಕೂ ಕುಗ್ಗಿ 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 ಹೋಗಬೇಡಿ. ಸೊ ಕುಗ್ಗೋರಿದ್ರೆ ಕುಗ್ಸೋರು ಜಾಸ್ತಿ ಇರ್ತಾರೆ ಅಂತ ನಮ್ಮಮ್ಮ ಮಾತು ಹೇಳ್ತಾನೆ ಇರ್ತಾರೆ. ಅದೇ ಮಾತನ್ನ ನಾನು ಅಳವಡಿಸ್ಕೊಂಡು ಸೊ ಯಾವುದೇ ಮಾತಿಗೂ ಯಾವುದೇ ಸಿಚುವೇಶನಲ್ಲೂ ಕುಗ್ಗಲ್ಲ. ಬಟ್ ಸಮ್ಟೈಮ್ಸ್ ಲೈಕ್ ಕೋಪ ಬಂದಾಗ ಅಳು ಬರುತ್ತೆ. ಬಟ್ ಆದರೆ ಆ ಅಳು ಬಂದ್ರೇನೆ ಲೈಕ್ ಜೀವನದಲ್ಲಿ ಏನಾದರೂ ಒಂದು ಭಯ ಇಟ್ಕೊಂಡು ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಲೈಫಲ್ಲಿ ಯಾವುದೇ ಪ್ರಾಬ್ಲಮ್ಸ್ ಬರಲಿ, ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ. ಲೈಕ್ ಏನಪ್ಪ ಅಂತಂದರೆ ಏನೇ ಪ್ರಾಬ್ಲಮ್ಸ್ ಇದೋ ಅದಕ್ಕೊಂದು ಸೊಲ್ಯೂಷನ್ ಅಂತ ದೇವ್ರು ಕೊಟ್ಟೇ ಕೊಟ್ಟಿರ್ತಾನಲ್ವ, ಆ ಥರ ನಾವು ಒಂದು ಏನಾದರೂ ಒಂದು ಸೊಲ್ಯೂಷನ್ ಹುಡ್ಕೊಂಡ್ರೆ ಆ ಒಂದು ಪ್ರಾಬ್ಲಮ್ಗೆ ನಮಗೆ ಸೊಲ್ಯೂಷನ್ ಸಿಗುತ್ತೆ ಹಾಗೂ ಆ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗುತ್ತೆ. ಸೊ ನೀವು ನನ್ನ ಕೈಲಿ ಆಗಲ್ಲ ಅಂತ ಅಂದ್ಕೊಂಡ್ರೆ ಅದು ನಿಜವಾಗ್ಲೂ ಆಗಲ್ಲ. ಸೊ ಅದಕ್ಕೋಸ್ಕರ ಯಾರು ಕೂಡ ನಿಮ್ಮ ಒಂದು ಲೈಫಲ್ಲಿ ಬ್ಯಾಡ್ ಡಿಸಿಷನ್ಸ್ ಆ ಥರ ಎಲ್ಲ ತೊಗೊಳ್ಳೋದಕ್ಕೆ ಹೋಗಬೇಡಿ ಅಂತ ನಾನು ಹೇಳ್ತೀನಿ. ಇನ್ನು ಕೆಲವ್ರು ಇರ್ತಾರೆ, ಏನಪ್ಪ ಅಂತಂದರೆ ಅವ್ರಿಗೂ ಒಳ್ಳೇದಾಗಲಿಲ್ಲ ಅಂತಂದರೆ ಬೇರೆಯವ್ರಿಗೂ ಒಳ್ಳೆ ಒಳ್ಳೇದಾಗಬಾರ್ದು, ಆ ಥರ ಜನನೂ ನಿಮ್ಮ ಸರೌಂಡಿಂಗಲ್ಲೇ ಇರ್ತಾರೆ. ಸೊ ಅವ್ರ ಮುಂದೆ ನೀವು ಸೋತ್ರೆ ಯೋಚನೆ ಮಾಡಿ. ಸೊ ಅದಕ್ಕೋಸ್ಕರ ಅವರು ಸೋಲ್ಲಿ ಅಂತಲೇ ಮಾತಾಡ್ಬೋದು. ಸೊ ಅದು ಆವಾಗ ನೀವು ಸೋತ್ರೆ ಅದು ನಿಮ್ಮ ಸೋಲ್ವ ಸೋಲೆ ತಾನೆ. ಹಾಂ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾರು ಕೂಡ ಏನೇ ಒಂದು ವಿಷಯಕ್ಕೂ ಲೈಕ್ ಮೆಚೂರ್ಡಾಗಿ ಯೋಚನೆ ಮಾಡಿ ಒಂದು ಡಿಸಿಷನ್ ತೊಗೊಳ್ಳಿ ಅಂತ ನಾನು ಹೇಳ್ತೀನಿ. ಯಾವುದೇ ಪಾಯಿಂಟ್ ಆಫ್ ಟೈಮಿಗೆ ನೀವು ಹೋದರೂ ಕೂಡ ಆ ಪಾಯಿಂಟ್ ಆಫ್ ಟೈಮಲ್ಲಿ ನೀವು ನಿಮ್ಮ ಫ್ಯಾಮಿಲಿಗೆ ನಾವು ಏನೇನು ಮಾಡಬೇಕು, ಸೊ ನಮ್ಮ ಫ್ಯಾಮಿಲಿ ಖುಷಿಯಾಗಿರೋಕ್ಕೋಸ್ಕರ ಏನೇನು ಮಾಡಬೇಕು ಅಂತ ಥಿಂಕ್ ಮಾಡಿದ್ರೆ ಡೆಫಿನೆಟ್ಲಿ ನೀವು ಆ ಒಂದು ಕೆಲಸ ನಮ್ಮ ಕೈಲಿ ಆಗಲ್ಲ ಅಂತ ನೀವು ಯೋಚನೆನೇ ಮಾಡಲ್ಲ. ಸೊ ಇದಾಗೇ ಆಗುತ್ತೆ ನನ್ನ ಕೈಲಿ, ಹಾಗೆ ಮಾಡಲೇಬೇಕು, because ಅವ್ರ ಕೈಲಿ ಆಗ್ತಿದೆ ಅಂದರೆ ನನ್ನ ಕೈಲಿ ಆಗಲ್ವಾ ಅಂತ ಯೋಚನೆ ಮಾಡಿ ನೀವು ಏನಾದರೂ ಸ್ಟಾರ್ಟ್ ಮಾಡಿದ್ದೀರಾ ಅಂತಂದರೆ ಖಂಡಿತವಾಗ್ಲೂ ನಿಮಗೆ ಅದರಲ್ಲಿ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಅಲ್ವಾ. ಇನ್ನೊಂದೇನಪ್ಪ ಅಂತಂದರೆ ಲೈಕ್ ನಾವೇನಾದರೂ ಒಂದು ಕೆಲಸ ಮುಗಿಸ್ಬೇಕು ಅಂತಂದರೆ ಫಸ್ಟ್ ಅದನ್ನು ಸ್ಟಾರ್ಟ್ ಮಾಡಬೇಕು. ಆ ಕೆಲಸನೇ ಸ್ಟಾರ್ಟೇ ಮಾಡ್ದಿರಾ, ಅಯ್ಯೋ ನನಗೆ ಹಿಂಗಪ್ಪ ಇದು ಕೆಲಸನ ಮುಗಿಸೋದು ಅಂತ ಯೋಚನೆ ಮಾಡಿದರೆ ನೀವು ಅದು ಅದನ್ನು ಸ್ಟಾರ್ಟೇ ಮಾಡಿರಲ್ಲ. ಬಟ್ ನೀವು ಅದು ಸ್ಟಾರ್ಟ್ ಮಾಡಿ ನೀವೇನಾದರೂ ಆ ಒಂದು ಕೆಲಸನ ಕಂಪ್ಲೀಟ್ ಮಾ ಕಂಪ್ಲೀಟ್ ಆಗುತ್ತೆ, ಅದಾಗ ಅದೇ ಆಗುತ್ತೆ. ಬಟ್ ಆದರೆ ನೀವು ಅದನ್ನು ಸ್ಟಾರ್ಟ್ ಮಾಡಬೇಕು. ನಾಳೆ ಸ್ಟಾರ್ಟ್ ಮಾಡೋಣ, ನಾಳೆ ಸ್ಟಾರ್ಟ್ ಮಾಡೋಣ, ಆ್ಯಂಡ್ ಆಲ್ಸೋ ಸ್ವಲ್ಪ ದಿನ ಆದಮೇಲೆ ಸ್ಟಾರ್ಟ್ ಮಾಡೋಣ, ಫೆಬ್ರವರಿ ಫಸ್ಟಿಂದ ಸ್ಟಾರ್ಟ್ ಮಾಡೋಣ, ಫೆಬ್ರವರಿ ಎಂಡಿಂದ ಸ್ಟಾರ್ಟ್ ಮಾಡೋಣ, ಆ್ಯಂಡ್ ಮಾರ್ಚ್ ಫಸ್ಟಿಂದ ಸ್ಟಾರ್ಟ್ ಮಾಡೋಣ, ಆ ಥರ ಮಾತ್ರ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಸೊ ಸ್ಟಾರ್ಟ್ ಮಾಡಬೇಕು ಅಂತಂದರೆ ಇವತ್ತಿಂದನೇ ಲೈಕ್ ಪಾಸಿಬಿಲಿಟೀಸ್ನ ಹುಡುಕಿ, ಇವತ್ತಿಂದನೇ ಮಾಡ್ಬೋದಾ ಅಥವಾ ಅಟ್ಲೀಸ್ಟ್ ಇವತ್ತಾಗಲಿಲ್ಲ ಅಂದರೆ ಯೋಚನೆ ಮಾಡಿ ನಾಳೆ ಬೆಳಗ್ಗೆಯಿಂದನಾದರೂ ಮಾಡ್ಬೋದಾ ಅಂತ ನೀವು ಸ್ಟಾರ್ಟ್ ಮಾಡಿ ಆ ಒಂದು ಡಿಸಿಷನ್ನ ತೊಗೊಂಡು ಸ್ಟಾರ್ಟ್ ಮಾಡಿ ನಿಮ್ಮ ಒಂದು ಸಕ್ಸಸ್ಗೆ ನೀವೇ ದಾರಿ ಮಾಡಿಕೊಡಿ. ಏನೇ ಕಷ್ಟ ಬಂತ ಬಂದ್ರೂ ಲೈಕ್ ಯಾರಿಗಾದರೂ ಹೇಳ್ಕೊಳ್ಳೋದಕ್ಕಾಗಲಿಲ್ಲ ಅಂತಂದರೆ ನಿಮ್ಮ ಒಂದು ಸೋಲ್ನ ನೀವು ಬೆಸ್ಟ್ ಫ್ರೆಂಡ್ ಮಾಡ್ಕೊಳ್ಳಿ. ಸೊ ಆವಾಗ ಆ ಒಂದು ಸೋಲ್ ಮಾತನ್ನ ನೀವು ಕೇಳಿ, ಸೊ ಆವಾಗ ನಿಮಗೆ ಏನನ್ಸುತ್ತೆ ಅಂತಂದರೆ ಫುಲ್ ಒಂದು ಮೈಂಡ್ ಫ್ರೀ ಆಗುತ್ತೆ, ಓಕೆನಾ. ನಿಮ್ಮ ನಿಮ್ಮ ಸೋಲ್, ನಿಮ್ಮ ಒಂದು ಆತ್ಮನೇ ನಿಮಗೆ ಬೆಸ್ಟ್ ಫ್ರೆಂಡ್ ಆಗಬೇಕು ಯಾವತ್ತಿದ್ರೂ. ಸೊ ಬೆಸ್ಟ್ ಫ್ರೆಂಡ್ಸ್ ಇರ್ತಾರೆ, ತುಂಬ ಜನ ಇರ್ತಾರೆ, ಬಟ್ ಆದರೆ ಅವರು ಇರಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಯಾರೂ ಇಲ್ದಿರೋ ಟೈಮಲ್ಲಿ ನಿಮ್ಮ ಜೊತೆ ಇರೋದಂತಂದರೆ ನಿಮ್ಮ ಆತ್ಮ ಒಂದೇ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಒಬ್ಬರಿಗೆ ಕೆಟ್ಟದ್ದು ಮಾಡಬೇಕು ಅಂತ ಯಾವತ್ತೂ ಹೋಗಬೇಡಿ. ಆ್ಯಂಡ್ ಆಲ್ಸೋ ಅವ್ರಿಗೆ ಕೆಟ್ಟದ್ದು ಬಯಸಿದ್ರೆ ಅವ್ರು ನಿಮ್ಮನ್ನು ಎಷ್ಟು ಬೈಕೋತಾರೆ ಅಂತ ನಿಮಗೆ ಗೊತ್ತೇ ಇರುತ್ತೆ. ಸೊ because ನಾವು ಅಕಸ್ಮಾತ್ ನಮಗೇನಾದರೂ ಕಷ್ಟ ಬಂದರೆ ನಾವು ಬೇರೆಯವ್ರಿಗೆ ಎಷ್ಟು ಬೈಕೋತೀವಿ ಅಂತ ನಮ್ಗೆ ಗೊತ್ತಿರುತ್ತೆ. ಅದೇ ಥರ ಬೇರೆಯವರು ನಮ್ಮನ್ನು ಬೈಕೋತಾರೆ ಅಂತ ಗೊತ್ತಿದ್ದರೆ ನೀವು ಯಾವತ್ತೂ ಆ ತಪ್ಪನ್ನ ಮಾಡಲ್ಲ ಅಂತ ನಾನು ಅನ್ಕೋತೀನಿ. ಸೊ ಇಷ್ಟು ಒಂದು ಅಳವಡಿಸ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ನೀವು ಏನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಪ್ರತಿಯೊಂದು ಮಾಡ್ತೀರಾ. ಆ್ಯಂಡ್ ಆಲ್ಸೋ ನೀವು ಯಾರಿಗೆ ಕೆಟ್ಟದ್ದು ಬಯಸಲ್ಲ ಆ್ಯಂಡ್ ನೀವು ಕೆಟ್ಟದ್ದು ಯಾರಿಗೂ ಬಯಸಲ್ಲ ಅಂತಂದರೆ ನಿಮಗೂ ಒಳ್ಳೆಯದೇ ಹುಡ್ಕೊಂಡು ಬರುತ್ತೆ. ಸೊ ಸ್ವಲ್ಪ ನಿಧಾನ ಆಗ್ಬೋದು, ಬಟ್ ಯಾವತ್ತಾದರೂ ಒಂದಿನ ಬಂದೇ ಬರುತ್ತಲ್ವಾ? ಆ ಥರ ಯೋಚನೆ ಮಾಡಿ ನೀವು ಕೂಡ ನಿಮ್ಮ ಲೈಫಲ್ಲಿ ಏನಾದರೂ ಒಂದು ಡಿಸಿಷನ್ ತೊಗೋಬೇಕಾದ್ರೆ ಏನಾದರೂ ಸರಿ, ಸೊ ನಿಮ್ಮ ಒಂದು ಫ್ಯಾಮಿಲಿ ಮೆಂಬರ್ಸ್ನ ಕೇಳಿ. ಸೊ ಅಕಸ್ಮಾತ್ ಅವ್ರದ್ದು ಒಂದು ಒಪಿನಿಯನ್ ನಿಮಗೆ ಇಷ್ಟ ಆಗಲಿಲ್ಲ ಅಂದರೆ ನೀವೇ ಓನ್ ರಿಸ್ಕ್ ತೊಗೊಂಡು ಸ್ಟಾರ್ಟ್ ಮಾಡಿ ಫಸ್ಟು, ಓಕೆನಾ? ಸ್ಟಾರ್ಟ್ ಮಾಡಿದ್ರೇ ಅಲ್ವಾ ಲೈಕ್ ನಮಗೆ ಗೊತ್ತಾಗೋದು ಏನು ಏನಿದೆ ಅದರೊಳಗಡೆ ಏನಿಲ್ಲ ಅದೆಲ್ಲ ನಮಗೆ ಗೊತ್ತಾಗೋದು ಸ್ಟಾರ್ಟ್ ಮಾಡಿದ್ರೇ. ಅದಕ್ಕೆ ನೀವೇನು ಮಾಡಬೇಕು, ಸ್ಟಾರ್ಟ್ ಮಾಡಬೇಕು. ಸೊ ಲೈಫ್ ಟೈಮಲ್ಲಿ ಯಾವುದೇ ಪಾಯಿಂಟಲ್ಲೂ ನೀವು ನಾನು ಸೋಲ್ತಾ ಇದ್ದೀನಿ ನಾನು ಸೋಲ್ತಾ ಇದ್ದೀನಿ ಅಂತ ಮಾತ್ರ ಅನ್ಕೋಬೇಡಿ. ನಾನು ಸೋಲ್ತಾ ಇದ್ರು ಅದೇನಕ್ಕೋ ಒಂದಕ್ಕೆ ಒಳ್ಳೆಯದೇ ಆಗ್ತಾಯಿದೆ ಅನ್ನೋ ಥರ ನೀವು ಥಿಂಕ್ ಮಾಡಿದರೆ ನೀವು ಯಾವತ್ತೂ ನಿಮ್ಮ ಲೈಫಲ್ಲಿ ಸೋಲು ಅನ್ನೋ ಮಾತೇ ಮಾತಾಡಲ್ಲ ಅಲ್ವಾ? ನನ್ನ ಒಂದು ಮಾತುಗಳು ಖಂಡಿತವಾಗ್ಲೂ ನಿಮಗೆ ಒಂದು ಸ್ವಲ್ಪನಾದರೂ ಟಚ್ ಆಗಿರುತ್ತೆ ಅಂತ ಗೊತ್ತು. ಸೊ ಆ ಒಂದು ಮಾತನ್ನ ನೀವು ನಡೆಸ್ಕೊಳ್ಳಿ. ಆ್ಯಂಡ್ ಆಲ್ಸೋ ನಾನು ಹೇಳಿರುವಂತಹ ಪ್ರತಿಯೊಂದು ಮಾತನ್ನು ನೆನಪಿಟ್ಕೊಳ್ಳಿ. ಯಾವುದೇ ಸಿಚುವೇಷನಲ್ಲಿ ನೀವು ಕುಗ್ಗಲ್ಲ, ಸೊ ಕುಗ್ಗಕ್ಕೂ ನೀವು ಬಿಡಬೇಡಿ. ಆ್ಯಂಡ್ ಆಲ್ಸೋ ಯಾರಿಗೂ ಕೆಟ್ಟದನ್ನ ಬಯಸಬೇಡಿ. ನೀವು ಕೆಟ್ಟದ್ದು ಅಕಸ್ಮಾತ್ ಏನಾದರೂ ನೀವು ಯಾರಿಗೂ ಬಯಸಿಲ್ಲ ಅಂದರೆ ನಿಮ್ಮನ್ನು ಕೆಟ್ಟದ್ದು ಹುಡ್ಕೊಂಡು ಬರಲ್ಲ. ಸೊ ಒಳ್ಳೆಯದೇ ನಿಮಗೆ ಹುಡ್ಕೊಂಡು ಬರುತ್ತೆ. ಆ್ಯಂಡ್ ಒಳ್ಳೇದಾಗೋವರೆಗೂ ವೆಯ್ಟ್ ಮಾಡಬೇಡಿ. ನೀವು ಅದಕ್ಕೆ ಏನೇನು ಮಾಡಬೇಕು ಅಂತ ನೀವು ಒಂದು ಸ್ಟೆಪ್ ತಗೊಂಡು ಸ್ಟಾರ್ಟ್ ಮಾಡಿದರೆ ನಿಮ್ಮ ಒಂದು ಲೈಫು ಈಸಿಯಾಗಿ ಹೋಗುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ವಿಡಿಯೋದಲ್ಲಿ ನಿಮಗೆ ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ. ಸೊ ನಿಮಗೆ ಯಾವ ಪಾಯಿಂಟಲ್ಲಿ ನಾನು ಹೇಳಿದ ಮಾತು ನಿಮ್ಗೆ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಕಾಯ್ತಾ ಇರ್ತೀನಿ. ಆ್ಯಂಡ್ ಆಲ್ಸೋ ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಯಿತು ಆ್ಯಂಡ್ ಯಾರ್ಯಾರು ಡಿಪ್ರೆಷನ್ಗೆ ಹೋಗಿದ್ದಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. Thank you so much for watching full video. Bye all.